ಬಾರ್ ಓಪನ್ ಮಾಡಲು ಬಂದ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ರೊಚ್ಚಿಗೆದ್ದ ಮಹಿಳೆಯರು. ಹೌದು, ಹುಕ್ಕೇರಿ ತಾಲೂಕಿನ ನಿಡಸೋಶಿ ಗೇಟ್ ಅಮ್ಮನಿಗೆ ರೋಡ್ ಹತ್ತಿರ ಇರುವ ವಿಜಯಲಕ್ಷ್ಮಿ ಪೆಗ್ ಬಾರ್ ಎಂಬ ಮದ್ಯದ ಅಂಗಡಿ ಬಂದ್ ಮಾಡಿದ ಕುರಿತು ಎರಡನೇ ದಿನಕ್ಕೆ ಕಾಲಿಟ್ಟ ಮಹಿಳೆಯರ ಪ್ರತಿಭಟನೆ. ಅಬಕಾರಿ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಬಾರ್ ಓಪನ್ ಮಾಡಲು ಮುಂದಾದಾಗ ರೊಚ್ಚಿಗೆದ್ದ ಮಹಿಳೆಯರು, ಒಂದು ವೇಳೆ ಬಾರ್ ಓಪನ್ ಮಾಡಿದ್ದೇ ಅದ್ದಲ್ಲಿ ರಿಟೇಕ್ ಮುಂದೆ ಆಗುವ ಅನಾಹುತಕ್ಕೆ ಅಧಿಕಾರಿಗಳೇ ಕಾರಣ. ನಮ್ಮ ಸಂಸಾರವು ಈ ಕುಡಿತ ಚಟದಿಂದ ಸರ್ವನಾಶವಾಗುತ್ತಿದೆ. ಬಾರ್ ಮಾಲೀಕನ ಹಿತಕ್ಕಾಗಿ ನೀವು ಇಲ್ಲಿ ಬಂದಿರುವಿರಿ ವಿನಃ ನಮ್ಮ ಸಂಸಾರ ಬೀದಿಗೆ ಬರುತ್ತಿದೆ, ಇದು ನಿಮಗೆ ಅರಿಯದೆ ಎಂದು ಅಬಕಾರಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಒಂದು ವೇಳೆ ಬಾರ್ ಮಾಲೀಕನ ಮಾತು ಕೇಳಿ ಬಾರ್ ಓಪನ್ ಮಾಡಿದರೆ ಬಾರ್ಗೆ ಬೆಂಕಿ ಹಚ್ಚುವುದು ಗ್ಯಾರಂಟಿ. ಅದಕ್ಕೆ ನೇರ ಹೊಣೆ ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಹೊಣೆಯಾಗುತ್ತಾರೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳಿಗೆ ಬಾರ್ ಓಪನ್ ಮಾಡಲು ಬಿಡದೆ ಮಹಿಳೆಯರು ಬಾರ್ ಮುಂದೆ ಶೆಡ್ಡು ನಿಂತರು. ನೀವು ಹೇಗೆ ಬಾರ್ ಓಪನ್ ಹೇಗೆ ಮಾಡುತ್ತೀರಿ, ನೋಡಿಯೇ ಬಿಡುತ್ತೇವೆ ಎಂದು ಮಹಿಳೆಯರು. ನಂತರ ಅಬಕಾರಿ ಅಧಿಕಾರಿಗಳು ಮಹಿಳೆಯರನ್ನು ಕುರಿತು ಸಮಜಾಯಿಸುವ ಪ್ರಯತ್ನ ಮಾಡಿದರು. ಆದರೆ ಇವರ ಭಾಷಣಕ್ಕೆ ಬಗ್ಗದ ಜಗ್ಗದ ಮಹಿಳೆಯರು ಎಂದು ಇವರಿಗೆ ಅರ್ಥವಾಯಿತು. ಬಂದ ದಾರಿಗೆ ಸುಂಕವಿಲ್ಲವೆಂದು ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ತಮ್ಮ ಕಾಲಿಗೆ ಬುದ್ಧಿ ಹೇಳಿದರು.
ಯಾಕೆ ಮಾಡಾದೇವಂದ್ರ ರೀ, ಎಲ್ಲ ಹೆಣ್ಮಕ್ಳು ರೀ ರೋಚಕ ಎದ್ದಾರ್ರಿ. ನಿನ್ನೆ ಸ್ಟ್ರೈಕ್ ಮಾಡಿದ್ರಿ, ಮಹಿಳಾ ದಿನಾಚರಣೆ ಐತ್ರಿ. ಆದರೂ ಈ ಅದನ್ನ ಬಂದ್ ಮಾಡ್ತೇವೆ ಅಂದಿದ್ದಕ್ಕೆ ರೀ ಬಾರು ಮಾಡಿಲ್ರಿ. ಇವತ್ತು ಮತ್ತೆ ಚಾಲೂ ಮಾಡ್ತೇವಂತ ಅಧಿಕಾರಿಗಳು ಬಂದು ಹೇಳಿದ್ರಿ. ಆದ್ರೆ ಬಂದು ಹೆಂಗೆ ಚಾಲೂ ಹೆಂಗೆ ಮಾಡ್ತೀರತ್ತ ಮಹಿಳೆಯರ್ ಕೇಳೋಣ, ಅವ್ರು ಏನು ಹೇಳುಲ್ದ ಹಂಗೆ ಹೋಗ್ಯಾರ್ರಿ. ಸ್ಟ್ರೈಕ್ ಮಾಡಕ್ಕೆ ಮುಂಜಾನಿಂದ 2:30 ತನಕ ಕೂತ್ ಹಾದಿ ಹಾದಿ ನೋಡ್ರಿ, ಯಾರೂ ಬಂದಿಲ್ರಿ. ತಹಶೀಲ್ದಾರ್ ಮೇಡಮ್ಗೆ ಫೋನ್ ಹಚ್ಚಿದ್ರಿ, ಅವರು ನಾಳೆ ಬಂದು ನಾನು ಸೀಸ್ ಮಾಡ್ತೇನೆ ನೋಡ್ಕೊಂಡು ಪೊಸಿಷನ್ ಅಂದಾರ್ರಿ. ಆದ್ರೆ ನಾಳೆ ಬಂದ್ ಮಾಡ್ರೆ ಹಂಗೆ ರೀ, ಮಾಡಿದ್ರಕ ರೀ ಮತ್ತು ಮುಂದೆ ಹಂಗೆ ನಮ್ದು ಸ್ಟ್ರೈಕ್ ಮುಂದೆ ಹೋರಾಟ ಮಾಡೋರು ಅದಾರ ರೀ. ಹೆಣ್ಮಕ್ಳಿಗೆ ಇವತ್ತೊಂದು ದಿವ್ಸ ನಾವು ರಿಕ್ವೆಸ್ಟ್ ಮಾಡ್ಕೊಂಡ ಎಲ್ಲರಿಗೂ ರೀ ಸಮಾಧಾನ ಹೇಳಿದೇವ್ರಿ. ನಾಳಿಂದ ಯಾರು ರಿಕ್ವೆಸ್ಟ್ ಮಾಡಾಕು ಏನು ರೀ ಆಸ್ಪದ ಇಲ್ರಿ. ಒಟ್ಟು ನೀವು ನಾಳೆ ಬಂದು ತಹಶೀಲ್ದಾರ್ ಮೇಡಮ್ ನಮಗೂ ನ್ಯಾಯ ಒದಗಿಸಿ ಹೋಗ್ಬೇಕ್ರಿ, ಇಷ್ಟ ವಿನಂತಿ ರೀ.
ಔಷಧ ಕುಡಿಯಾಗೋರು ತ್ರಾಸ ನಮಗೆ ತಡ್ಕೊಳಕ್ ಆಗಂಗಿಲ್ಲ. ನಾವು ಔಷಧ ಕುಡಿದು ಸಾಯ್ತೇವು. ನೀವು ಗೌರ್ಮೆಂಟ್ ಏನು ಪರಿಹಾರ ಹೇಳ್ತೀರಿ ಹೇಳ್ರಿ ಇದಕ್ಕೆ.
ಈಗ ಎಕ್ಸೈಸ್ದವ್ರು ಬಂದಿರ, ಅವ್ರು ಏನು ಹೇಳ್ರಿ ನಿಮ್ಗೆ?
ಅವ್ರು ಹೇಳ್ರಿ, ಇದು ನಿಮ್ಮ ಗಂಡ್ರನ್ನ ನೀವು ಗಚ್ಚಿಟ್ಕೋರಿ ಅಂದ್ರಿ. ನಮ್ಮ ಗಂಡ್ರನ್ನ ಇವ್ರು ಬಾರ್ಗೋ ತೆಗಿಲಿಲ್ಲ ಅಂದ್ರೆ ನಮ್ಮ ಗಂಡ್ರನ್ನ ನಾವು ಹೆಂಗೆ ಇಟ್ಕೊಳ್ಳೋಣ ಹೇಳ್ರಿ. ನಾವು ಬೆಳಿಗ್ಗೆ 5 ಗಂಟೆಗೆ ಬಂದು ಇವ್ರು ಬಾಗ್ಲ ಬಡಿತಗಲ್ಲಿ ಇವ್ರು ತೆಗ್ದು ತೆಗೆದು ಕೊಡ್ತಾರ್ರಿ. ಮುಂದಿನ ಪರಿಸ್ಥಿತಿ ಹೆಂಗೆ ಹೇಳ್ರಿ? ಮಕ್ಕಳ ಮರಿ ನಾವು ತೊಗೊಂಡು ಎಲ್ಲಿ ಹೋಗೋಣ್ರಿ? ಏನು ಇವ್ರ ಸಲ ಜೋಳಿಗೆ ಹಾಕೊಂಡ್ರಿ? ಗೌರ್ಮೆಂಟ್ ಸಲುವಾಗಿ ರೀ. ಇವ್ರಿಗೆ ನಾವು ಅಧಿಕಾರ ಬರಲಿ ಅಂತೇಳಿ ಅಂದ ನಮಗೆ ನೋಡ್ಕೊಲಿ, ಚಲೋನ ಇದ ಮಾಡ್ಲಿ ಅಂತೇಳಿ ಅಂದ್ರಿ. ನಾವು ಓಟ್ ಹಾಕಿ ಇವ್ರನ್ನ ಆರ್ಸಿ ತರೋದು, ಇವ್ರು ನಮಗೆ ಕುತ್ತಿಗೆ ಕೊಯ್ಯಾಕತ್ತಾರ, ನಮ್ಮನ್ನ ಯಾರು ಕೇಳಾರ್ರಿ?
ನೀವ ಹೇಳ್ರಿ ಸರ್, ಇದಕ್ಕೆ ಏನು ಹೇಳ್ತೀರಿ ಹೇಳ್ರಿ ಮೇಡಮ್, ನೀವ ಹೇಳ್ರಿ, ಹೆಂಗೆ ಏನು ಪರಿಹಾರ ಮಾಡ್ತೀರಿ ಮಾಡ್ರಿ. ನಾಳೆ ಬರ್ತೇವೆ ಅಂದಿರ್ರಿ, ಬರ್ರಿ, ಇದಕ್ಕೆ ಏನು ನಿರ್ಣಯ ಮಾಡಿ ಪರಿಹಾರ ಕೊಡ್ತೀರಿ ಕೊಡ್ರಿ.
ಈಗ ನಿಮ್ಮ ಪ್ರತಿಭಟನೆ ಕೈ ಬಿಟ್ರು ಅಥವಾ ಏನು ಮುಂದುವರಿಯೋದು?
ಮುಂದುವರಿಯೋದ್ರಿ ಇದ ಹಂಗ ಕಂಟಿನ್ಯೂ ಇವ್ರು ಬಂದ್ ಮಾಡುತನ ಒರೆಯವನ ರೀ ಮುಂದ. ಎಕ್ಸೈಸ್ ಅವ್ರು ಬಂದಿರ್ರಿ, ಅವ್ರ ಅತ್ತಾರ್ರಿ, ಅವ್ರ ಬಾರದ ಮಾಲಕರ ಮನಿಗೊಳದಾಗ ಸತ್ರ ಅಷ್ಟ ಅವತ್ತು ಒಂದ್ ದಿನ ಬಂದ್ ಅಂತಾರ್ರಿ. ಮತ್ತೆ ಇತ್ತಿನವ್ರು ಎಲ್ಲಾರು ಇವ್ರು ಜೀವ ಅದಾವ್ರಿ, ಇತ್ತಿನವ್ರ ಜೀವ ಇಲ್ರಿ. ಇತ್ತಿನವ್ರ ಜೀವಗಳಿಗೆ ಬೆಲೆ ಅದಾವೋ ಇಲ್ಲೋ? ನಾವು ಗೋರ್ಮೆಂಟ್ದವ್ರಿಗೆ ನುಸ್ತಾ ಬರೀ ಹೋಟ್ ಹಾಕಿ ಇವ್ರಿಗೆ ಶೆರೆ ಮಾರ್ಲಿ ಅಂತ ಹೇಳಂದು ಹೋಟ್ ಹಾಕಿ ಗೆಲ್ಸಿ ಕೊಟ್ಟೇವೇನ್ರಿ? ಇದಕ್ಕೆ ನೀವು ಹೆಂಗೆ ಹೇಳ್ತೀರಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ನಾವು ಕೇಳ್ತೇವ್ರಿ. ಆದ್ರೆ ಇದು ಜರ ಬಂದ್ ಆಗಲಿಲ್ಲ ಅಂದ್ರೆ ನಾವು ಔಷಧ ಕೂಡ ಸತ್ರ ನಮ್ಮ ಸಾವಿಗೆ ನೀವೇ ಕಾರಣ.
ಈಗ ನೀವು ಡಿಸಿನ ಕರ್ಸಂಗಿಲ್ಲ.
ನಾವು ರಿಪೋರ್ಟ್ ಹಾಕ್ತೇವ್ರಿ.
ಈಗ ಏನಾರ ಇಲ್ಲಿ ಗಪ್ರಿ, ಏನಾರ ಹೆಚ್ಚ ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಇದಾರೆ.
ನಾವು ಬಂದ್ ಮಾಡ್ತೇವೆ ಅಷ್ಟ ಮಟ್ಟ ಬಂದ್.
ಅಲ್ಲಲ್ಲ, ಈಗ ನೀವು ಹೊಳ್ಳಿ ತಿರುಗಿ ಬಾರ್ ನೀವು ಸ್ಟಾರ್ಟ್ ಮಾಡ್ರಿ ಗಪ್ರಿ ರಾಮತ್ರಿ. ಈಗ ಹೊಳ್ಳಿ ತಿರುಗಿ ಬಾರ್ ಸ್ಟಾರ್ಟ್ ಆದ್ರ ಇಲ್ಲಿ ಜನ ರೊಚ್ಚಿಗೆ ಅದಾರ. ಹೆಚ್ಚ ಕಡಿಮೆ ಏನಾದ್ರ ಆದ್ರೆ ಜವಾಬ್ದಾರಿ ನೀವು ಅದೇರೇನ್ರಿ?
ನಾವು ರಿಪೋರ್ಟ್ ಕೊಡ್ತೇವೆ ಅಷ್ಟೇ. ನೀವ್ ಏನ್ ಹೇಳ್ತಾರ ನಾವು ರಿಪೋರ್ಟ್ ಕೊಡ್ತೇವೆ. ನಮ್ಮ ಮೇಲಾಧಿಕಾರಿ ನಾವು ರಿಪೋರ್ಟ್ ಮೇಲಾಧಿಕಾರಿ ನಾವು ರಿಪೋರ್ಟ್ ಕೊಡ್ತೇವೆ.
ಈಗ ಅವ್ರು ಸ್ಟಾರ್ಟ್ ಮಾಡೋಂಗಿಲ್ಲ ಅಂತಾರ. ಅದಾರಿ, ಅವ್ರು ಸ್ಟಾರ್ಟ್ ಮಾಡೋಂಗಿಲ್ಲ ಅಂತಾರ, ನೀವು ರಿಪೋರ್ಟ್ ಕೊಡಾರ.
ನಾವು ರಿಪೋರ್ಟ್ ಕೊಡ್ತೇವೆ. ನಿಮ್ದು ಏನೈತೆ ನಾವು ರಿಪೋರ್ಟ್ ಕೊಡ್ತೇವೆ.
ಓಕೆ, ಅಲ್ಲಿವರೆಗೆ.
ಚಾಲು ಮಾಡ್ಸಕ್ ಬಂದಾರ ಅವ್ರು.
ಟೈಮ್ ಬೇಕ್ರಿ, ನಮ್ಗೆ ಟೈಮ್ ಬೇಕಂತ ಹೇಳ್ತಾರಲ್ಲ, ನಮ್ಗೆ ಟೈಮ್ ಬೇಕು. ಟೈಮ್ ಬೇಕ್ರಿ. ಕಾನೂನು ಒಂದ್ ಐತಿ, ಕಾನೂನು ಪ್ರಕಾರ ಟೈಮ್ ಬೇಕ್ರಿ. ಅಕ್ಕವ್ರ, ಇಲ್ಲಿ ಅಷ್ಟ ಬೇರೆ ಕಡೆ ಹೋಗಿ ಕುಡಿತಾರ, ಅದನ್ನ ಯಾರ್ ಮಾಡೋರು? ನೀವು ಬುದ್ಧಿವಾದ ಹೇಳ್ರಿ, ನಾವು ಕುಡಿಯೋದು ಬುದ್ಧಿವಾದ ಹೇಳ್ರಿ.
ಡಾಬಾದಾರ ಸತ್ರ ಕಾರ್ಯಕ್ರಮ ಇದ್ರ ಅಷ್ಟ ಬಂದ್ ಮಾಡ್ತಾರತ್ತ. ಇಲ್ಲಿ ಊರೆಲ್ಲ ಸತ್ರ ಬಿ ಅವ್ರು ಬಂದ್ ಮಾಡಂಗಿಲ್ಲತ್ತ. ಇದೆಂತ ಸತ್ರ ಅಷ್ಟ ಬಂದ್ ಮಾಡ್ತಾರತ್ತ.
ಒಬ್ಬೊಬ್ರು ಮಾತಾಡ್ರಿ.
ಆಯ್ತೇನ?
ಒಂದ್ ನಿಮಿಷ ಇದ್ರಿ, ಒಂದ್ ನಿಮಿಷ ಕೇಳ್ರಿ, ಕೇಳ್ರಿ, ಒಬ್ಬೊಬ್ರು ಒಬ್ಬೊಬ್ರು ಕೇಳ್ರಿ.
ಒಬ್ಬರು ಮಾತಾಡ್ರಿ.
ಸರಿ, ನೀವ್
ಒಬ್ಬೊಬ್ರು ಒಬ್ಬೊಬ್ರು ಕೇಳ್ರಿ ಅಕ್ಕಾರ, ಒಬ್ಬೊಬ್ರು ಕೇಳ್ರಿ.
ಬಾಯ್ ಮಾಡಕ್ ಬಂದಿರೋ, ಪರಿಹಾರ ತಗೋಕ್ ಬಂದಿರೋ?
ಡಾಬಾದ್ ಮಾಲಕಗಳು ಯಾರ ಸತ್ರ
ನೋಡ್ರಿ, ನಮಗೂ ಕೇಳೋದಿಲ್ಲ.
ಡಾಬಾದಾರ ಯಾರ ಇವ್ರು ಯಾರ ಸತ್ರ ಅಟ್ಟ ಬಂದ ಕಾರ್ಯಕ್ರಮ ಇದ್ರ ಬಂದಂದ್ರ ಊರ್ ಮಂದೆಲ್ಲ ಸತ್ರ ಬಿ ಚಾಲೋ.
ಆವಾಗಷ್ಟ ಬಂದ್ ಮಾಡ್ಬೇಕು, ನಡಕ್ ಬಂದ್ ಮಾಡೋದಿಲ್ಲ.
ಕಾನೂನು ಪ್ರಕಾರ ಕಾನೂನು ಹೇಳ್ತೇವೆ ಅಷ್ಟೇ ನಾವು.
ಸರ್ಕಾರ ಆಗಿರ್ತೈತ್ರಿ, ಸರ್ಕಾರದಿಂದ ಜನ ಆಗಿರಂಗಿಲ್ಲ.
ನಿಮಗ್ ಕಾಯ್ದೆ ಐತಿ.
ಎಲ್ಲ ಜನರು.
ಸಾಧ್ಯ ಇಲ್ಲ. ನೀವು ಊರಾಗ ಯಾರಿಗಾರ ಭೇಟಿ ಇರಬೇಕು ಮತ್ತು ಯಾರ್ಯಾರು ಕೇಳಬೇಕು. ನನಗಂತೂ ಚಾಲು ಮಾಡ್ಕೊಳಕ್ಕೆ ನಾ ಪರ್ಮಿಷನ್ ಕೊಟ್ಟಿಲ್ಲ ಯಾವಾಗೂ ಇಲ್ಲ ಸರ್. ನಾನು ನಿಮ್ಮ ಓದಿ ನೋಡಿದೆ ಈಗ ನಿಮಗೆ. ಹಾಂ, ಯಾವ ಸಾಕ್ಷಿ ಮಾಡಿ ಹೇಳಂದ್ರು ಹೇಳ್ತೇನೆ. ಇಲ್ಲ, ನೀವು ಊರಾಗ ಯಾರ್ಯಾರು ಎಲ್ಲ ನಿಮ್ಮ ಹೆಣ್ಮಕ್ಳೆಲ್ಲರೂ ಏನು ಹೇಳಿದ್ರು ಎಲ್ಲರೂ ಇದಾಗಿ ಊರಾಗ ನಾವು ರೊಕ್ಕ ಕೊಡಿರಿ, ರೊಕ್ಕ ಕೊಡಿದ್ರು ಮೆಂಬರ್ಗಳಿಗೆಲ್ಲ ಕೊಡಿರ್ತಾರೆ. ಅದಕ್ಕೆ ನೀವು ಯಾರ್ಯಾರು ಕೊಡಿದ್ರು ಅದನ್ನು ಹೇಳಿ ಹೋಗ್ತೀವಿ. ರೊಕ್ಕ ಯಾರ್ಯಾರು ಕೊಟ್ಟಿರಿ, ಹಾಂ, ಯಾರ್ಯಾರು ಕೊಟ್ಟಿದ್ರು ಅದನ್ನು ಹೇಳ್ಕೊಂಡ್ ಇಲ್ಲ ಇಲ್ಲ ಸರ್, ಅವ್ನು ಹೇಳ್ಕೊಂಬರೋದು ಎಲ್ಲ ಮಣ್ಣು ಹಾಳಾಗದವ್ರಿ.
ಅದೇನ್ ಮಾತಾಡೋದು ಬಿಡಬೇಡ್ರಿ ಈಗ.
ಯಾವ್ಯಾವ ರೊಕ್ಕ ಕೊಟ್ಟಿರಲ್ಲ ನೀವು, ಅವ್ನು ಹೇಳ್ಕೊಂಬರೋದು.
ಸರಿ, ಇವತ್ತಿಗೆ 4 ದಿವಸ ಆತ್ ನೋಡ್ರಿ, ನಮ್ಮ ಮೈದನ್ ತೀರ್ಕೊಂಡ್ರಿ. ಲಿವರ್ ಬಾದಾಗ್ರಿ. ಸರಿ, ಕುಡ್ದು ಕುಡಿದ್ರಿ ಲಿವರ್ ಬಾದಾಗಿ 4 ದಿವಸ ಆತ್ರಿ ಇವತ್ತಿಗೆ ತೀರ್ಕೊಂಡ್ರಿ. ಅದಕ್ಕೆ ಇಲ್ಲಿ ಪರಿಸರ ಹಾಳಾಗತ್ತಿದ್ರೆ ನಮ್ಗೆ ಇದು ಬ್ಯಾಡ್ರಿ. ಅದ ಮುಂದಾಗಿ ಹೇಳಾಕ್ ನಮಗ ಧೈರ್ಯ ಇರ್ಲಾರ್ಕ ಇಷ್ಟು ದಿನ ಪೆಂಡಿಂಗ್ ಉಳಿತ್ರಿ. ನಾವು ಅಂದ ಹೇಳ್ಬೇಕಾಗಿತ್ರಿ, ಆದ್ರ ಪೆಂಡಿಂಗ್ ಉಳಿತ್ರಿ. ನಮ್ಗೆ ಬ್ಯಾಡ್ರಿ ಸರ್. ಹಾ, ನಮ್ಗೆ ಬ್ಯಾಡ್ರಿ ಸರ್ ಇದು.
ಮತ್ತೆ ಇದು ಏರಿಯಾರ ನೋಡ್ಲ ಸಾಹೇಬ, ನಿಮ್ಗೆ ಟೈಮ್ ಇರ್ತೇವೆ. ಏರಿಯಾರ ನೋಡ್ಕೊರ್ಲ ಇಲ್ಲಿ ಎಷ್ಟ್ ಮಕ್ಕಳ, ಎಷ್ಟ್ ಮಂದಿ ಬೆಳೆದಾರು, ಏನಾಗ ಹೆಣ್ಮಕ್ಳಿಗೆ ರೋಡ್ ಹಿಡಿದು ಹೋಗಾಕ ನಾಚಿಕೆ ಬರಾಯ್ತಿ.
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ. ಅಂದ್ರೆ ನಮಗೂ ಕೇಳ್ತೈತ್ರಿ. ನೀವೇನ್ ಮಾತಾಡಿದ ಉಪಯೋಗ ಆಗ್ತೈತಿ. ನೀವು ಗಲಗಲ್ ಮಾಡ್ರಿ ಅಂದ್ರೆ ನೀವು ಮಾತಾಡಿದ ಉಪಯೋಗ ಇಲ್ಲ, ನಮಗ್ ಕೇಳೋದಿಲ್ಲ. ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ. ಬರ್ರಿ ಅಕ್ಕಾರ, ಬರ್ರಿ ಈ ಕಡೆ ಬರ್ರಿ.
ನೀವೇನ್ ಹೇಳಕ್ ಬಂದಿರಿ ಅದನ್ನ ನಮಗ್ ಹೇಳ್ರಿ ಅಂತ. ನಮ್ಮಲ್ಲಿ ಏನೈತ ನಾವು
ಅಲ್ಲ, ಫಸ್ಟ್
ಅಲ್ಲಿ ಮನೆಗಳಾಗೆಲ್ಲ ಮನೆ ಮುಂದೆ ಬಂದು ಕುಂದ್ರತಾರ.
ಚಾಲೂ ಮಾಡೋದಿದ್ರೆ ಮಾಡೇ ಬಿಡ್ರಮ್ಮೆ.
ಅಲ್ಲ, ಚಾಲು ಮಾಡ್ರಿ, ಮಾಡಿ ಮಾಡಿ ಚಾಲು ಮಾಡ್ರಿ.
2017ರಾಗ ಸರ್ವೆ ಮಾಡ್ಯಾರತ್ರಿ, ಏನು ಪ್ರಾಬ್ಲಮ್ ಇಲ್ಲ, ಚಾಲು ಮಾಡಕ್ ಹೇಳ್ಯಾರ.
ಹೆಣ್ಮಕ್ಳು ಸಬಲೀಕರಣ ಏನ್ ಆಗ್ತದೆ? ಅಲ್ಲ, ಒಂದಲ್ಲ ಎರಡಲ್ಲ ಎರಡು ಜೀವ ಹೋಗ್ತೀನಿ. ಈ ರೋಡ್ನಾಗ ಜೀವ ಯಾಕ್ ಹೋಗ್ತೀರಿ? ಅಂಗಡಿಯಿಂದ ಏನ್ ಲೆಕ್ಕ ಮರ್ಯಾದೆ ಐತಿ ನಮ್ಗೆ? ನೋಡಿ, ನೀವು ಚಾಲು ಮಾಡೋರ್ದ್ರ ಮಾಡ್ರಿ, ಅದೈತೆ ಮಾಡ್ರಿ.
ಟೈಮ್ ಕೊಡ್ಬೇಕ್ರಿ.
ನೀವು ಅಧಿಕಾರ ಇದ್ದೀರಿ, ನಿಮ್ಮ ಮನೆ ಮುಂದೆ ಏನ್ರ
ಬಂದ್ ನಮಗೆ ಫೋರ್ಸ್ ಇಲ್ರಿ, ನನಗೆ ಬಂದ್ ಮಾಡೋದು ಫೋರ್ಸ್ ಇಲ್ಲ. ಅದು ಜಿಲ್ಲಾಧಿಕಾರಿ ಆರ್ಡರ್ ಆಗ್ಬೇಕು.
ಈಗ ನಾವು ಕುಂತೇವಲ್ಲ, ಬಂದ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರೆ ಚಾಲು ಇರ್ಲಿ ಬಿಡ್ರಿ. ಅವ್ರ ಪಬ್ಲಿಕ್ ಏನ್ ಮಾಡಿದ್ ಮಾಡಿದ್ ಬಿಡ್ಲೆ, ಏನ್ ಮಾಡಿದ್ ಮಾಡಿದ್ ಬಿಡ್ರಿ.
ಪವರ್ಸ್ ಇಲ್ಲ.
ಚಾಲು ಮಾಡಿ, ಚಾಲು ಮಾಡಿ, ಚಾಲು ಮಾಡಿ ಬಿಡ್ರಿ.
ಬರ್ತಾರ ಬರ್ಲಿ.
ಇಲ್ಲ ಇಲ್ಲ.
ಹಂಗಲ್ರಿ, ನಿಮ್ ಕೈಲಿ ನಿಮ್ಗ್ ಆಗಂಗಿಲ್ಲ.
ಒಮ್ಮೆ ನಮ್ಗೆ ಟೈಮ್ ಕೊಡ್ಬೇಕು, ಟೈಮ್ ಐತ್ರಿ.
ಬಿಡ್ಲಿಲ್ಲ ಅಂದ್ರ ಅಲ್ಲಿ ನೀವು ಹೆಂಗ್ ಮಾಡೋದನ್ರಿ ಹೇಳ್ರಿ. ನಮ್ಮ ಮಂದಿ ಒಳಗ್ ಬರ್ಲಿಲ್ಲ ಅಂದ್ರ ಹೆಂಗ್ ಚಲೋ
ಅದನ್ನ ನಾವು ಮಾತಾಡ್ಬೋದು, ಅದನ್ನ ನಾವು ಮಾತಾಡ್ಬೋದು.
ಅಲ್ರಿ, ನಮ್ಮ ಮಂದಿ ಬರ್ಲಿಲ್ಲ
ಒಳಗ್ ಬಿಡ್ಬೇಕು ಬಿಡ್ಬಾರ್ದು ಅಂತ ನಮ್ಮ ಕೈಲಾಗ
ನಮ್ಮ ಮಂದಿ ಒಳಗ್ ಬಿಡ್ಲಿಲ್ಲ ಅಂದ್ರ ನೀವು
ಏ ಡುಮ್ರಿನ.
ಚಾಲು ಮಾಡ್ರಿ.
ಒಬ್ಬೊಬ್ರು ಮಾತಾಡ್ರಿ.
ಇಲ್ಲಿ ಬಿಡ್ರಿ, ಎಲ್ಲ ಮುಗಿದ್ ಬಿಡ್ತೇವೆ ಸರ್.
ಹೇಳ ಕೂಡ ಅವ್ರನ್ನ ಒಳಗೆ ಬಿಡ್ತಾರೆ, ಏನ್ ಹೊರಗೆ ಗೇಟ್ ನಿಂತ್ರ.
ಹಂಗಲ್ರಿ, ನಿಮ್ ಕೈಲಿ ನಿಮ್ಗ್ ಆಗಂಗಿಲ್ಲ.
ಒಮ್ಮೆ
ನಮ್ದ್ ಏನ್ ಬರ್ತೈತ್ರಿ,
ಟೈಮ್ ಬೇಕ್ರಿ, ಟೈಮ್ ಬೇಕ್ರಿ ಎಲ್ಲದಕ್ಕೂ ಅಕ್ಕಾರ ಟೈಮ್ ಬೇಕ್ರಿ ಎಲ್ಲದಕ್ಕೂ.
ಟೈಮ್ ಬೇಕ್ರಿ. ಅಲ್ಲಿ ನಡ್ರಿ.
ಬಂದ್ ಹೇಳ್ರಿ, ಟೈಮ್ ಬೇಕ್ರಿ, ಟೈಮ್ ಬೇಕ್ರಿ. ಒಮ್ಮೆ ಬಂದ್ ಮಾಡಕ್ಕಲ್ರಿ, ಟೈಮ್ ಬೇಕ್ರಿ. ನಮ್ಗೆ ಟೈಮ್ ಕೊಡ್ಬೇಕು, ಟೈಮ್ ಐತ್ರಿ.
ಪವರ್ ಐತ್ರಿ ನಮಗ. ನಾವ ಮಂದಿನ ಒಳಗ್ ಬಿಡ್ಲಿಲ್ಲ ಅಂದ್ರ ಅಲ್ಲಿ ನೀವು ಹೆಂಗ್ ಮಾಡೋದನ್ರಿ ಹೇಳ್ರಿ. ನಮ್ಮ ಮಂದಿ ಒಳಗ್ ಬರ್ಲಿಲ್ಲ ಅಂದ್ರ ಹೆಂಗ್ ಚಲೋ ಅಲ್ರಿ, ನಮ್ಮ ಮಂದಿ ಬರ್ಲಿಲ್ಲ ಅಂದ್ರ ನಮ್ಮ ಮಂದಿ ಒಳಗ್ ಬಿಡ್ಲಿಲ್ಲ ಅಂದ್ರ ನೀವು
ಅದನ್ನ ನಾವು ಮಾತಾಡ್ಬೋದು, ಅದನ್ನ ನಾವು ಮಾತಾಡ್ಬೋದು. ಕೇಳ್ರಿ, ಒಳಗ್ ಬಿಡ್ಬೇಕು ಬಿಡ್ಬಾರ್ದು ಅಂತ ನಮ್ಮ ಕೈಲಾಗ ನಾವು ಮಾತಾಡ್ಬೋದು.
ಏ ಡುಮ್ರಿನ.
ಚಾಲು ಮಾಡ್ರಿ.
ಟೈಮ್ ಕೊಡ್ಬೇಕ್ರಿ.
ನೀವು ಅಧಿಕಾರ ಇದಾರೆ, ನಿಮ್ಮ ಮನಿ ಮುಂದೆ ಏನ್ರ
ಬಂದ್ ನಮಗೆ ಫೋರ್ಸ್ ಇಲ್ರಿ, ನನಗೆ ಬಂದ್ ಮಾಡೋದು ಫೋರ್ಸ್ ಇಲ್ಲ. ಅದು ಜಿಲ್ಲಾಧಿಕಾರಿ ಆರ್ಡರ್ ಆಗ್ಬೇಕು.
ಪಬ್ಲಿಕ್ ಏನ್ ಹೇಳ್ತೈತೆ ಅದು ಕೇಳಾಕ್ ಬಿಡ್ರಿ. ಈಗ ನಾವು ಕುಂತೇವಲ್ಲ, ಬಂದ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರೆ ಚಾಲು ಇರ್ಲಿ ಬಿಡ್ರಿ. ಅವ್ರ ಪಬ್ಲಿಕ್ ಏನ್ ಮಾಡಿದ್ ಮಾಡಿದ್ ಬಿಡ್ಲ, ಪಬ್ಲಿಕ್ ಏನ್ ಮಾಡಿದ್ ಮಾಡಿದ್ ಬಿಡ್ರಿ.
ಅವಶ್ಯಕತೆ ಅಲ್ರಿ, ನಮಗೆ ಪವರ್ಸ್ ಇಲ್ಲ.
ಚಾಲು ಮಾಡಿ, ಚಾಲು ಮಾಡಿ, ಚಾಲು ಮಾಡಿ ಬಿಡ್ರಿ.
ಒಬ್ಬೊಬ್ರ ಮಾತಾಡ್ರಿ.
ಇಲ್ಲಿ ಬಿಡ್ರಿ, ಎಲ್ಲ ಮುಗಿದ್ ಬಿಡ್ತದೆ ಸರ್.
ಸೆಳೆ ಕೂಡ ಅವ್ರನ್ನ ಒಳಗೆ ಬಿಡ್ತಾರೆ, ಏನ್ ಮಾಡೋದು? ಹೊರಗೆ ಗೇಟ್ ನಿಂತ್ರ.
ಹಂಗಲ್ರಿ, ನಿಮ್ ಕೈಲಿ ನಿಮ್ಗ್ ಆಗಂಗಿಲ್ಲ.
ಈಗ ಒಮ್ಮೆ
ನಮ್ದ್ ಏನ್ ಬರ್ತೈತಿಲ್ಲ, ನಮ್ಮನ್ನ
ಟೈಮ್ ಬೇಕ್ರಿ, ಟೈಮ್ ಬೇಕ್ರಿ ಎಲ್ಲದಕ್ಕೂ ಅಕ್ಕಾರ ಟೈಮ್ ಬೇಕ್ರಿ ಎಲ್ಲದಕ್ಕೂ.
ಟೈಮ್ ಬೇಕ್ರಿ. ಅಲ್ಲಿ ನಡಿ.
ಬಂದ್ ಹೇಳ್ರಿ, ಟೈಮ್ ಬೇಕ್ರಿ, ಟೈಮ್ ಬೇಕ್ರಿ. ಒಮ್ಮೆ ಬಂದ್ ಮಾಡಕ್ಕಲ್ರಿ, ಟೈಮ್ ಬೇಕ್ರಿ. ನಮಗ ಟೈಮ್ ಕೊಡ್ಬೇಕಂತ ಟೈಮ್ ಐತ್ರಿ.
ಪವರ್ ಐತಿ ನಮಗ. ನಾವ ಮಂದಿನ ಒಳಗ್ ಬಿಡ್ಲಿಲ್ಲ ಅಂದ್ರ ನೀವು ಹೆಂಗ್ ಮಾಡೋದನ್ರಿ ಹೇಳ್ರಿ. ನಮ್ಮ ಮಂದಿ ಒಳಗ್ ಬರ್ಲಿಲ್ಲ ಅಂದ್ರ ಹೆಂಗ್ ಕುಲ್ಲ ಮಾಡೋದನ್ರಿ?
ಅದನ್ನ ನಾವ್ ಮಾತಾಡ್ಬೋದ್ರಿ, ಅದನ್ನ ನಾವ್ ಮಾತಾಡ್ಬೋದು.
ಅಲ್ರಿ, ನಮ್ಮ ಮಂದಿ ಬರ್ಲಿಲ್ಲ
ಕೇಳ್ರಿ, ಒಳಗ್ ಬಿಡ್ಬೇಕು ಬಿಡ್ಬಾರ್ದು ಅಂತ ನಮ್ಮ ಕೈಲಾಗ
ನಮ್ಮ ಮಂದಿ ಒಳಗ್ ಬಿಡ್ಲಿಲ್ಲ ಅಂದ್ರ ನೀವು ಕುಲ್ಲ ಇಟ್ಕೊಳ್ಳೋದನ್ನೇನ?
ಏ ದುಮ್ರಿಲ್ಲ.
ಟೈಮ್ ಬೇಕ್ರಿ, ನಮ್ಗೆ ಟೈಮ್ ಬೇಕಂತ ಹೇಳ್ತಾರಲ್ಲ, ನಮ್ಗೆ ಟೈಮ್ ಬೇಕು.
ಟೈಮ್ ಬೇಕು.
ಟೈಮ್ ಬೇಕ್ರಿ, ಕಾನೂನು ಒಂದ್ ಐತಿ, ಕಾನೂನು ಪ್ರಕಾರ ಟೈಮ್ ಬೇಕ್ರಿ.
ನಾವ್ ಯಾರಿಗೂ ಹೇಳೋದಿಲ್ಲ.
ಅಕ್ಕವ್ರ ಇಲ್ಲಿ ಅಷ್ಟ ಬೇರೆ ಕಡೆ ಹೋಗಿ ಕುಡಿತಾರ, ಅದನ್ನ ಯಾರ್ ಮಾಡೋರು?
ನಾವ್ ಯಾರಿಗೂ ಕುಡಿಯಕ್ ಹೋಗಿಲ್ಲ.
ಬುದ್ಧಿವಾದ ಹೇಳ್ರಿ, ನಾವು ಕುಡಿಯೋದು.
ಡಾಬಾದಾರ ಯಾರ ಸತ್ರ, ಡಾಬಾದಾರ ಸತ್ರ ಕಾರ್ಯಕ್ರಮ ಇದ್ರ ಅಷ್ಟ ಬಂದ್ ಮಾಡ್ತಾರತ್ತ. ಇಲ್ಲಿ ಊರೆಲ್ಲ ಸತ್ರ ಬಿ ಅವ್ರು ಬಂದ್ ಮಾಡಂಗಿಲ್ಲತ್ತ. ಇದೆಂತ
ಚಾಲು ಮಾಡ್ಲ.
ಡಾಬಾದಾರ ಸತ್ರ ಅಷ್ಟ ಬಂದ್ ಮಾಡ್ತಾರತ್ತ.
ಒಬ್ಬೊಬ್ರು ಮಾತಾಡ್ರಿ.
ಆಯ್ತೇನು?
ಒಂದ್ ನಿಮಿಷ ಇದ್ರಿ, ಒಂದ್ ನಿಮಿಷ ಕೇಳ್ರಿ, ಕೇಳ್ರಿ, ಒಬ್ಬೊಬ್ರು ಒಬ್ಬೊಬ್ರು ಕೇಳ್ರಿ.
ಒಬ್ಬೊಬ್ರು ಮಾತಾಡ್ರಿ.
ಸರಿ, ನೀವ್
ಒಬ್ಬೊಬ್ರು ಕೇಳ್ರಿ ಅಕ್ಕಾರ, ಒಬ್ಬೊಬ್ರು
ಬಾಯಿ ಮಾಡಕ್ ಬಂದಿರೋ, ಪರಿಹಾರ ತಗೋಕ್ ಬಂದಿರೋ?
ಡಾಬಾಲ್ ಮಾಲಕಗಳು ಯಾರ ಸತ್ರ
ನೋಡ್ರಿ, ನಮಗೂ ಕೇಳೋದಿಲ್ಲ.
ಗಲ್ಗಲ್ ಬಾಯ್ ಮಾಡ್ರಿ, ಏನಾಗೋದೈತಿ?
ಡಾಬಾದಾರ ಯಾರ ಇವ್ರು ಯಾರ ಸತ್ರ ಅಟ್ಟ ಬಂದ ಕಾರ್ಯಕ್ರಮ ಇದ್ರ ಬಂದಂದ್ರ ಊರ್ ಮಂದಿ ಎಲ್ಲ ಸತ್ರ ಬಿ ಚಾಲೋ.
ಆವಾಗ ಅಷ್ಟ ಬಂದ್ ಮಾಡ್ಬೇಕು, ನಡಕ್ ಬಂದ್ ಮಾಡ್ಬೇಕಂತಿಲ್ಲ.
ಕಾನೂನು ಪ್ರಕಾರ ಕಾನೂನು ಹೇಳ್ತೇವೆ ಅಷ್ಟೇ ನಾವು.
ಜನರಿಂದ ಸರ್ಕಾರ ಆಗಿರ್ತೈತ್ರಿ, ಸರ್ಕಾರದಿಂದ ಜನ ಆಗಿರಂಗಿಲ್ಲ. ನಿಮಗ್ ಕಾಯ್ದೆ ಐತಿ. ಎಲ್ಲ ಜನರು.
ಕಾಯ್ದೆ ಐತೆ. ಕಾಯ್ದೆ.